ಈ GST ಅಂದಾಕ್ಷಣ ಬಹಳ ಒಂದು ಗೊಂದಲದ ಒಂದು ಗೂಡು, ಅರ್ಥ ಆಗೋದಿಲ್ಲ ನಮಗೆ. ಅರ್ಥ ಆಗದೆ ಹಣ ಕೊಡೋದು ಏನಾದರೂ ಇದ್ದರೆ ಅದು GST ಎನ್ನುವಂತಹದ್ದು.
ಹೌದು.
ಈ GST ಬಗ್ಗೆ ಪ್ರಶ್ನೆಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಈಗ 22ನೇ ತಾರೀಕಿನಿಂದ GSTಯಲ್ಲಿ ಭಾಳಷ್ಟು ಪರಿವರ್ತನೆ ಆಗ್ತದೆ ಎನ್ನುವಂಥ ಒಂದು ಮಾತು ಇದೆ. ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣದಲ್ಲಿ ಪ್ರಮುಖವಾಗಿ ಹೇಳಿರೋದು ಅಂದರೆ GST ಸುಧಾರಣೆ ಅಂದರೆ ಡಬಲ್ DiwaliGift ಎನ್ನುವ ಪದವನ್ನು ಬಳಸಿದ್ದಾರೆ.
ಹ್ಞೂ ಹೌದು.
ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು ಕೇಶವ್ ಅವರೇ?
ನೀವು ಹೇಳಿದ್ರಿ ದೀಪಾವಳಿಗೆ ಡಬಲ್ ಧಮಾಕ ಅಂತ.
ಹೌದು,
ಇದು ದೀಪಾವಳಿಗಿಂತ ಮೊದಲೇ ನವರಾತ್ರಿಗೆ ಡಬಲ್ ಧಮಾಕ ಒಂದು ಕೊಟ್ಟಿದ್ದಾರೆ.
ಸರಿ.
ಅವರು 79ನೇ ಇಂಡಿಪೆಂಡೆನ್ಸ್ ಡೇ ದಿನ ಅವರು ಮಾತಾಡುವಾಗ ನಾವು ಒಂದು GSTಯನ್ನು ರಿಫಾರ್ಮ್ ಮಾಡ್ತೇವೆ, ಅಂದರೆ ಸೆಕೆಂಡ್ ಜನ್ರೇಷನ್ GST reform ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಸರಿ. ಸೆಕೆಂಡ್ generation ಸರಿ.
ಅದಕ್ಕೆ second generation reform, generation GST reform ಅಥವಾ ನೆಕ್ಸ್ಟ್ ಜನ್ರೇಷನ್ ರಿಫಾರ್ಮ್ಸ್ ಅಂತ ಹೇಳಿ.
ಹಾಂ, ಸರಿ.
ಇದು ಯಾರಿಗೆ ಹೆಲ್ಪ್ ಆಗಲಿಕ್ಕೆ ಅಂದರೆ common man, farmers, middle class persons ಮತ್ತು MSME ಅಂತೇಳಿ.
ಹ್ಞೂ ಹ್ಞೂ ಸರಿ. ಹಾಂ ಹಾಂ ಹಾಂ
ಈಗ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೇವೆ ಖಾಲಿ ರೇಟ್ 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 ಅಂತ ಬಗ್ಗೆ ಅದರ ಮಾತ್ರ ಚರ್ಚೆ ಮಾಡ್ತಾ ಇದ್ದೇವೆ.
ಸರಿ.
ಆದರೆ ಇದರಲ್ಲಿ ಮೂರು ಪಿಲ್ಲರ್ ಅವಶ್ಯಕತೆ ಆಗಿ ನಾವು ಡಿಸ್ಕಸ್ ಮಾಡಬೇಕಾಗ್ತದೆ.
ಹ್ಞೂ
ಅಂದರೆ ಇದು ರೇಟ್ ಮಾತ್ರ ಅಲ್ಲ, ಈ ರ್ಯಾಷನಲೈಸೇಷನ್ ಮೂರು ಪಿಲ್ಲರಲ್ಲಿ ಬಂದದರಲ್ಲಿ ಒಂದು ಸ್ಟ್ರಕ್ಚರಲ್ ರಿಫಾರ್ಮ್, ಎರಡನೇದು ರೇಟ್ ರ್ಯಾಷನಲೈಸೇಷನ್ ಮತ್ತು is of living ಅಂತೇಳಿ.
ಸರಿ. ಹ್ಞೂ ಸರಿ. ಸರಿ. ಹ್ಞೂ
ಸ್ಟ್ರಕ್ಚರಲ್ ರಿಫಾರ್ಮ್ ಅಂದರೆ ರಚನಾತ್ಮಕ ಸುಧಾರಣೆ.
ಸುಧಾರಣೆಗಳು.
ರಚನಾತ್ಮಕ ಸುಧಾರಣೆ ಅಂದರೆ ಈ ಇನ್ವರ್ಟೆಡ್ ಡ್ಯೂಟಿ ಸ್ಟ್ರಕ್ಚರ್ ಅಂತ ನೀವು ಒಂದು ಕೇಳಿರ್ಬೋದು.
ಸರಿ
ಯಾಕೆಂದರೆ ಇನ್ಪುಟ್ಟಲ್ಲಿ ಟ್ಯಾಕ್ಸ್ ಜಾಸ್ತಿ GST, ಔಟ್ಪುಟ್ಟಿಗೆ ಬರುವಾಗ ಕಡಿಮೆ.
ಸರಿ. ಕಡಿಮೆ. ಸರಿ
Say for example 12% raw material cost, 5% output tax.
ಸರಿ ಸರಿ ಸರಿ
ಆಗ ಇನ್ವರ್ಟೆಡ್ ಡ್ಯೂಟಿಯಲ್ಲಿ ವ್ಯತ್ಯಾಸ ಆಗ್ತದೆ.
ಸರಿ.
ಅಂದರೆ ಅವರಿಗೆ ಆ ಇದು ITC accumulate ಆಗಿ ಅದನ್ನು ಎಂತ ಮಾಡೋದು ಅಂತ ಹೇಳಿ, ಅಂದರೆ ವರ್ಕಿಂಗ್ ಕ್ಯಾಪಿಟಲ್ ಬ್ಲಾಕ್ ಆಗ್ತದೆ.
ಹ್ಞೂ ಸರಿ.
ಅದನ್ನು ರಿಫಂಡಿಗೆ ಅಪ್ಲೈ ಮಾಡ್ತೇವೆ.
ಹ್ಞೂ
ರಿಫಂಡ್ ಮಾಡುವಾಗ ಅದಕ್ಕೆ ಸುಮಾರು ಫಾರ್ಮೆಲ್ಲ ಉಂಟು. ಒಮ್ಮೆ ಗೌರ್ಮೆಂಟ್ಗೆ ರಿಫಂಡ್ ಹೋದರೆ ಅಲ್ಲ, ನಾವು ಟ್ಯಾಕ್ಸ್ ಕಟ್ಟಿದರೆ ಅದನ್ನು ತಗೊಳ್ಳೋದು ಸ್ವಲ್ಪ ಕಷ್ಟ.
ಸರಿ. ಹ್ಞೂ
ಅಂದರೆ ಕಷ್ಟ ಅಂತ ಅದರಲ್ಲಿ ಸುಮಾರು ಕ್ವೆರಿ, ಅದು ವೆರಿಫಿಕೇಷನ್, ಅದು ಇದೆಲ್ಲ ಇರ್ತದೆ.
ಸರಿ.
ಎರಡನೇದು
ಹ್ಞೂ
ಕ್ಲಾಸಿಫಿಕೇಷನ್ ಇಶ್ಯೂ. ಅಂದರೆ ಒಂದು ನಿಮಗೆ ಫಾರ್ ಎಕ್ಸಾಂಪಲ್ ಒಂದು ಕೇಳ್ಬೋದಾದರೆ, ನೀವು ನಿಮ್ಮ ಟಿವಿಯಲ್ಲೆಲ್ಲ ಚರ್ಚೆ ಮಾಡಿ ಮೊದಲೆಲ್ಲ ಇರ್ಬೋದು, ಪಾಪ್ಕಾರ್ನ್,
ಹ್ಞೂ ಹ್ಞೂ ಹಾಂ
ಲೂಸ್ ಪಾಪ್ಕಾರ್ನ್ 5%,
ಸರಿ. ಹಾಂ
ಸಾಲ್ಟ್ ಹಾಕಿದರೆ 12%, ಕ್ಯಾರಮೆಲ್ ಆ್ಯಡ್ ಮಾಡಿದರೆ 18%.
ಸರಿ ಸರಿ, ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲ ಕ್ಲೋಸ್ ಆಗಿ ಈಗ ನಾವು 5% ಬಂದಿದೆ.
ಅಂದರೆ ಮೊದಲು ಹೇಳ್ತಾ ಇದ್ರು, ಒಂದು ಬ್ರೆಡ್ ತಿಂದರೆ ಒಂದು ಬೇರೆ ಸ್ಲ್ಯಾಬು, ಅದಕ್ಕೆ ಜಾಮ ಹಾಕಿದರೆ ಬೇರೆ, ಬ್ರೆಡ್ ಜಾಮ ಜೊತೆಯಲ್ಲಿ ತಿಂದರೆ ಇನ್ನು
ಬೇರೆ ಅದಲ್ಲ, ಅದು ನೀವು ಹೇಳ್ಬೋದು ಪರೋಟ ಇನ್ನೊಂದು ಇಶ್ಯೂ ನೀವು ಹೇಳುವಾಗ ಅದೊಂದು ಬಂತು.
ಪರೋಟ.
ಪರೋಟ ಕೆಲವು 5ರಿಂದ 18%, ಅದರೊಟ್ಟಿಗೆ ಬ್ರೆಡ್ ನೀವು ಹೇಳಿದಾಗೆ ಇದೆಲ್ಲ ಸೇರಿ 5ರಿಂದ 18% ಅಂಥದ್ದೆಲ್ಲ.
ಸರಿ, ಹಾಂ, ಹ್ಞೂ ಹ್ಞೂ
ಅಂದರೆ ಇದಕ್ಕೆ ನಾವು ಹೇಳೋದು ಕ್ಲಾಸಿಫಿಕೇಷನ್ ಡಿಸ್ಪ್ಯೂಟು ಅಂತೇಳಿ.
ಸರಿ
ಅದು ಕೂಡ ಈ ಇದರಲ್ಲಿ ಅದಕ್ಕೆ ಸೊಲ್ಯೂಷನ್ ಕೊಟ್ಟಿದ್ದಾರೆ.
ಸರಿ,
ಒಂದು ಇನ್ವರ್ಟೆಡ್ ಡ್ಯೂಟಿ ಮತ್ತು ಕ್ಲಾಸಿಫಿಕೇಷನ್ ಇಶ್ಯೂ ಮತ್ತು ಸ್ಟೆಬಿಲಿಟಿ.
ಹ್ಞೂ ಸ್ಟೆಬಿಲಿಟಿ, ಹಾಂ, ಸ್ಟೆಬಿಲಿಟಿ ಬಹಳ ಇಂಪಾರ್ಟೆಂಟ್. ಹೌದು.
ಸ್ಟೆಬಿಲಿಟಿ ಭಾರಿ ಇಂಪಾರ್ಟೆಂಟ್. ಅಂದರೆ ನಾವು ಬಿಸ್ನೆಸ್ ಮ್ಯಾನ್ ಸ್ಟಾರ್ಟ್ ಮಾಡುವಾಗ ನಮ್ಮ ಪ್ರಾಡಕ್ಟಿಗೆ ಎಷ್ಟು ಟ್ಯಾಕ್ಸ್ ಬರ್ತದೆ ಅಂತ ಹೇಳಿ ಅವನಿಗೆ ಗೊತ್ತಿಲ್ಲದಿದ್ದರೆ ಅವ ಬಿಸ್ನೆಸ್ ಮಾಡೋದು ಹೇಗೆ, ರನ್ ಮಾಡೋದು ಹೇಗೆ?
ಹ್ಞೂ ಸರಿ, ಹೌದು ಹೌದು.
ಈಗ ಹೇಗೆಂದರೆ ನಾವು ಮ್ಯಾನುಫ್ಯಾಕ್ಚರ್, ಈಗ ನಾವೇ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಮಾಡೋದಾದರೆ ಇಂಥದ್ದೆಲ್ಲ ಸಮಸ್ಯೆ ಬರ್ತದೆ.
ಹ್ಞೂ ಖಂಡಿತ.
ಯಾಕೆ ನಾವು ಯಾವ ರೇಟ್ ಈ ಪ್ರಾಡಕ್ಟಿಗೆ ನಾವು ಹಾಕಬೇಕು, ಎಷ್ಟು ರೇಟ್ ಅಂತ ಹೇಳಿ ನಮಗೆ ಅದು ಗೊತ್ತಾಗದಿದ್ದರೆ ನಾವು ಬಿಸ್ನೆಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಹ್ಞೂ ಕರೆಕ್ಟ್.
ಈಗ ಅದು ಕೂಡ ಗೊಂದಲ ಇಲ್ಲ, ಅಂದರೆ ಆ ರೇಟನ್ನು ರೆಡ್ಯೂಸ್ ಮಾಡಿದ ಕಾರಣ.
ಗೊಂದಲ ಇಲ್ಲ ಇಲ್ಲ. ಹ್ಞೂ ಹ್ಞೂ
ಮತ್ತು ಈಗ ನಾವು ಡಿಸ್ಕಸ್ ಮಾಡುವಂಥದ್ದು ನಾವೆಲ್ಲ ರೇಟ್ ರ್ಯಾಷನಲೈಸೇಷನ್, ಇದು ಸೆಕೆಂಡ್ ಪಿಲ್ಲರ್.
ಹಾಂ ಹಾಂ, ಸರಿ.
ಇಲ್ಲಿ ಟ್ಯಾಕ್ಸ್ ರಿಡಕ್ಷನ್ ಮೀನ್ your aim is tax reduction for especially food products.
ಹ್ಞೂ ಸರಿ, tax reduction ಮಾಡಬೇಕು ಅಂತ. ಹಾಂ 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 ಹಾಂ.
Food ಪ್ರಾಡಕ್ಟಿಗೆ ಎಲ್ಲ ರೇಟ್ ಡಿಸ್ಪ್ಯೂಟ್ ಇದ್ದ ರೇಟ್ ಎಲ್ಲ 5% ನಿಲ್ ರೇಟಿಗೆ ಬಂದಿದ್ದಾರೆ.
ಓಹೋ ಹೋ.
ಎರಡನೇದು
ಹ್ಞೂ ಹ್ಞೂ
ಸೆಸ್ಸನ್ನು ರಿಮೂವ್ ಮಾಡಿದ್ದಾರೆ.
ಸೆಸ್ ರಿಮೂವ್ ಮಾಡಿದ್ದಾರೆ, ಒಳ್ಳೆಯದು.
ನೀವು ಸೆಸ್ ಎಲ್ಲಿ ಬರ್ತದೆ?
ಹ್ಞೂ ಹಾಂ ಹಾಂ,
ಲಕ್ಸುರಿ ಕಾರ್, ಲಕ್ಸುರಿ ಕಾರಲ್ಲಿ ಸೆಸ್, ಕೊಕೋ ಕೋಲಾ ಡ್ರಿಂಕ್ ಮಾಡುವಾಗ ಅದರಲ್ಲಿ ಸೆಸ್, ಪಾನ್ ಮಸಾಲ ತಗೊಳ್ಳುವಾಗ ಅದಕ್ಕೆ ಸೆಸ್, ಬೇರೆ ಬೇರೆ ರೀತಿಯ ಸೆಸ್ಗಳು ಬರ್ತಾಯಿತ್ತು.
ಸರಿ, ಹೌದು ಹೌದು. ಹ್ಞೂ
ಆ ಸೆಸ್ಸನ್ನೆಲ್ಲ ರಿಮೂವ್ ಮಾಡಿದರು.
ಹ್ಞೂ
ಮತ್ತು ಟ್ಯಾಕ್ಸ್ ಎಷ್ಟಿತ್ತು ರೇಟು? 5%, 12%, 18%, 28%.
ಸರಿ, 12, ಹೌದು, 28 ಇತ್ತು.
ಈ ಗೊಂದಲದಲ್ಲಿ 5% ಕಟ್ಟಬೇಕಾ, 12% ಕಟ್ಟಬೇಕಾ, 18%, 28% ಅಂತೆ ಗೊಂದಲ ಜಾಸ್ತಿ ಆಗಿ ಅದನ್ನು ಕೂಡ ಅದಕ್ಕೊಂದು ಸೊಲ್ಯೂಷನ್ ತಂದರು.
ಹ್ಞೂ ಸರಿ. ಹ್ಞೂ ಹಾಂ, ಸರಿ.
Merit rate 5%, ಸ್ಟ್ಯಾಂಡರ್ಡ್ ರೇಟ್ 18%, ಡಿಮೆರಿಟ್ ರೇಟ್ 40%.
ಹ್ಞೂ ಸರಿ. ಹ್ಞೂ ಹ್ಞೂ
ಅಂದರೆ ಹೆಚ್ಚಿದ್ದು ಸ್ಲ್ಯಾಬೆಲ್ಲ 5% ಮತ್ತು ಸ್ಟ್ಯಾಂಡರ್ಡ್ ರೇಟ್ 18%
ಹೌದು, 5 ಮತ್ತು 18ರಲ್ಲಿ ಬಂದಿದೆ.
ಬಂದಿದೆ. ಈ 40%ಲ್ಲಿ ಕೆಲವೇ ಐಟಮು ಇಟ್ಟಿದ್ದಾರೆ, ಅಂದರೆ ಲಕ್ಸುರಿ ಕಾರ್, ಪಾನ್ ಮಸಾಲ ಅಂಥದ್ದು.
ಹ್ಞೂ ಅಂದರೆ ಅದರ ಬಗ್ಗೆ ನಾವೀಗ ವಿವರವಾಗಿ ಮತ್ತೆ ಮತ್ತೆ ಮಾತಾಡುವ.
ಮತ್ತೆ ಚರ್ಚೆ ಮಾಡೋಣ. ಹೌದು, ಈಗ
ಈಗ ಸಬನಾ ಅವರಿಗೆ ಒಂದು ಪ್ರಶ್ನೆ ಕೇಳ್ತೇನೆ ನಾನು. ಈಗ 56ನೇ GST council ಸಭೆ ಪ್ರಕಾರ ಬದಲಾವಣೆಗಳಾಗಿದೆ ಅಂತ.
ಹೌದು.
ಒಂದು ದೇಶಕ್ಕೆ GST ನಿರಂತರವಾಗಿ ಪರಿಷ್ಕರಣೆ ಮಾಡಬೇಕಾ ಅಥವಾ ಬೇಡವೋ, ಮತ್ತು ಹೊಸ GSTಯಲ್ಲಿ ಬರುವಂತಹ ವಿಚಾರಗಳು ಯಾವುದು ಅಂತ ಒಂದೆರಡು.
ಹಾಂ ಸರ್, ನೀವು ಹೇಳಿದಾಗೆ ಕೇಂದ್ರ ಹಣಕಾಸು ಸಚಿವ NirmalaSitharaman ಅವರು 56ನೇ GST council ಮೀಟಿಂಗಲ್ಲಿ ಇದು ಮಹತ್ತರವಾದ ಒಂದು ಬದಲಾವಣೆಯನ್ನು ತಂದಿದ್ದಾರೆ. ಸರ್ ಮೊದಲೇ ಹೇಳಿದಾಗೆ ಇದನ್ನು next generation GST reforms, GST 2.0 ಅಥವಾ ಸೆಕೆಂಡ್ ಜನರೇಷನ್ ಅಂತ ಯಾಕೆ ಇಟ್ಟಿದ್ದಾರೆ ಅಂತ.
ಹ್ಞೂ
GST ಅಂತ ಬಂದದ್ದು 1/7/2017 ನಮಗೆ GST introduce ಆದದ್ದು ನಮ್ಮ ಇಂಡಿಯಾದಲ್ಲಿ.
ಹೌದು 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 ಹೌದು
ಸೊ ಅದು ಫಸ್ಟ್ ಟೈಮ್ GST introduce ಆದಾಗ ಒಂದು ಹೊಸ ಒಂದು ತೆರಿಗೆ ಪದ್ಧತಿ ಬಂದಿತ್ತು.
ಹೌದು
ಆ ನಂತರ ಪ್ರತಿ ಕಾಲಕಾಲಕ್ಕೆ ಜನರಿಗೆ ಅನುಕೂಲವಾಗುವ ಹಾಗೆ ಚೇಂಜಸ್ ತಂದಿದ್ದಾರೆ, ಇಲ್ಲ ಅಂತ ಹೇಳುವುದಿಲ್ಲ.
ಸರಿ.
ಪ್ರತಿ ಸಲ ಅಪ್ಡೇಟ್ಸ್ ಆಗಿದೆ, ನೋಟಿಫಿಕೇಶನ್ ಥ್ರೂ, ಸರ್ಕ್ಯುಲರ್ ಥ್ರೂ. ಆದರೆ ಈ ಥರವಾದ ಈ ಸಲ ಏನು ಚೇಂಜಸ್ ತಂದಿದ್ದಾರೆ ನೋಡಿ, ಇಷ್ಟು ದೊಡ್ಡ ಮಟ್ಟಿಗೆ ಇಲ್ಲಿ ತನಕ ಯಾವ ಚೇಂಜಸ್ ಆಗಿರಲಿಲ್ಲ.
ಹ್ಞೂ
ಸೊ ಅದಕ್ಕೋಸ್ಕರ ಅವರು ಇದಕ್ಕೆ ಸೆಕೆಂಡ್ ಜನರೇಷನ್ ಅಥವಾ ನೆಕ್ಸ್ಟ್ ಜನರೇಷನ್ GST reforms ಅಂತ ಹೆಸರಿಟ್ಟಿದ್ದಾರೆ.
ಸರಿ.
ಇದರಲ್ಲಿ ಈಗ ನಾವು ಸಮ್ಮರಿಯಾಗಿ ಒಂದು ನೋಡೋದಾದ್ರೆ ಎಷ್ಟೆಲ್ಲ ಗೂಡ್ಸ್ಗಳಿಗೆ ಚೇಂಜಸ್ ಆಗಿದೆ, ರೇಟ್ ಏನು ಕಮ್ಮಿ ಆಗಿದೆ ಅಂತ ಹೇಳೋದಾದ್ರೆ, ಈಗ 18% ಅಲ್ಲಿದ್ದ ಐಟಮ್ಸ್ ಅಂದರೆ ಗೂಡ್ಸ್ 52 ಗೂಡ್ಸು ಮತ್ತು 7 ಸರ್ವಿಸಸ್ಗಳು 5%ಗೆ ಇಳಿಕೆ ಆಗಿದೆ, 5%ಗೆ ಡೈರೆಕ್ಟ್ ಆಗಿ.
18ರಿಂದ 5ಕ್ಕೆ ಬಂದಿದೆ. ಸರಿ ಸರಿ.
ಸೊ ಸುಮಾರು ಹೆಲ್ಪ್ ಆಗುತ್ತೆ ಅದರಿಂದಾಗಿ. ಮತ್ತು 12% ಅಲ್ಲಿದ್ದ 136 ಗೂಡ್ಸ್ ಸರಕು ಮತ್ತು 9 ಸರ್ವಿಸಸ್ಗಳು, ಅದು ಸಹ ಅಗೇನ್ 5%ಗೆ ಬಂದಿದೆ.
ಹ್ಞೂ ಸರಿ.
ಮತ್ತು 18% ಎಕ್ಸೆಂಪ್ಟ್ ಆದದ್ದು, ನಿಲ್ಲಾದದ್ದು, ಅದು ಒಂದು ಗೂಡ್ಸು ಮತ್ತು 2 ಸರ್ವಿಸಸ್.
ಹ್ಞೂ
ಗೂಡ್ಸ್ ಯಾವುದಂತ ಹೇಳಿದರೆ ಪರಾಟ, ಸರ್ ಈಗಷ್ಟೇ ಹೇಳಿದರು.
ಹೌದು.
ಸೊ ಅದರಲ್ಲಿ ಸುಮಾರು ಕನ್ಫ್ಯೂಷನ್ ಇತ್ತು ಅಂತ ಹೇಳಿ, ಸೊ ಅದನ್ನು ಅವ್ರು ಕನ್ಫ್ಯೂಷನ್ನೇ ಬೇಡ ಅಂತ ಹೇಳಿ ತೆಗೆದಾಕಿ ಅದನ್ನು ಎಕ್ಸಾಮ್ಟೇ ಮಾಡಿಬಿಟ್ರು.
ಹ್ಞೂ
ಇನ್ನೊಂದು 12% ಅಲ್ಲಿ ಇದ್ದದನ್ನು ನಿಲ್ ಮಾಡಿದಂಥದ್ದು 33 ಗೂಡ್ಸ್ ಇದೆ, ಸರಕು ಇದೆ. ನೆಕ್ಸ್ಟ್ 5% ನಿಲ್ಲು ಮಾಡಿದ್ದು 7 ಗೂಡ್ಸ್ ಇದೆ.
ಸರಿ ಸರಿ.
28% 5%ಗೆ ತಂದದ್ದು 1 ಗೂಡ್ಸ್ ಇದೆ. ನೆಕ್ಸ್ಟ್ 28% 18%ಗೆ 40 ಗೂಡ್ಸನ್ನು ತಂದಿದ್ದಾರೆ, 28% 18ಗೆ. ಸೊ ಸುಮಾರು ಅದರಿಂದ ಸಹ ಜನಸಾಮಾನ್ಯರಿಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ 12% 18%ಗೆ ತಂದದ್ದು 14 ಗೂಡ್ಸ್ ಮತ್ತು 8 ಸರ್ವಿಸಸ್ಗಳಿವೆ. ನೆಕ್ಸ್ಟ್ 18ಗೆ ಅಂದರೆ 12%.
ಅಂದರೆ 12ರಿಂದ 18ಗೆ ಹೋಗಿದೆ ಅಂತ ಹೇಳಿದೆ. ಹೌದು,
ಇದು ಏನಂತ ಹೇಳಿದರೆ ಇದು 14 ಗೂಡ್ಸ್ ಮಾತ್ರ ನಮ್ಮ 12% 18 ಇನ್ಕ್ರೀಸ್ ಆಗಿದೆ.
18ಗೆ ಹೋಗಿದೆ. ಸರಿ.
ನೋಡಿದರೆ ನೀವು ಆ ನೋಟಿಫಿಕೇಶನ್ ಅನ್ನು ಆಲ್ಮೋಸ್ಟ್ ಎಲ್ಲ ಹೈಯೆಸ್ಟ್ ಗೂಡ್ಸ್ಗಳದ್ದು ರೇಟ್ ಕಮ್ಮಿ ಆಗಿದೆ. ಬಟ್ 14 ಗೂಡ್ಸ್ ಮತ್ತು 8 ಸರ್ವಿಸಸ್ ಅಲ್ಲಿ 12 ಇಂದ 18ಗೆ, ಅಂದರೆ ಅವರು ಈಗ ಸರ್ ಹೇಳಿದಾಗ ಎರಡೇ ಸ್ಲ್ಯಾಬ್ ರೇಟ್ ಇಡ್ತಾ ಇದ್ದಾರೆ, 5 ಮತ್ತು 18.
18 8.
ಸೊ 5ಕ್ಕೆ ತರಲಿಕ್ಕೆ ಆಗುದಿಲ್ಲ ಅಂತ ಆದಾಗ ಅವರು ಅದನ್ನು 18%ಗೆ ಇನ್ಕ್ರೀಸ್ ಮಾಡಿದ್ದಾರೆ. ಅಂಥದ್ದು 14 ಗೂಡ್ಸ್ ಮತ್ತು ಆ 8 ಸರ್ವಿಸಸ್ಗಳಿದೆ. ಮತ್ತು 28% 40%ಗೆ 13 ಗೂಡ್ಸ್ ಮತ್ತು 4 ಸರ್ವಿಸಸ್. ಸರ್ ಹೇಳಿದಾಗೆ ಖಾಲಿ ಅಷ್ಟು ಐಟಮ್ ಮಾತ್ರ ಇನ್ಕ್ರೀಸ್ ಆಗಿದೆ. ಅದು ಇನ್ಕ್ರೀಸಾ ಅಲ್ವಾ, ಆ್ಯಕ್ಚುಲ್ ಆಗಿ ಅದು ಇಫೆಕ್ಟ್ ಆಗ್ತದಾ ಇನ್ಕ್ರೀಸ್ ಅಂತ ಹೇಳ್ಬೋದಾ ಅನ್ನೋದನ್ನು ನಾವು ನೆಕ್ಸ್ಟ್ ಡಿಸ್ಕಸ್ ಮಾಡುವ.
ಹೌದೌದು.
ಬಟ್ 28ರಿಂದ 40ಕ್ಕೆ ಹೋದ ಗೂಡ್ಸ್ 18, 13 ಗೂಡ್ಸ್ ಮತ್ತೆ 4 ಸರ್ವಿಸಸ್ ಇದೆ.
ಸರಿ.
18%ಇಂದ 40, 18ರಿಂದ 40ಕ್ಕೆ ಹೋದದ್ದು ಇದೆ, ಅದು ಒಂದು ಗೂಡ್ಸ್. ಮತ್ತೆ 5%ಇಂದ 18ಕ್ಕೆ ಹೋದದ್ದು 3 ಗೂಡ್ಸ್ ಇದೆ. ಮತ್ತೆ ಇನ್ನು ಎರಡು ಸೆಕ್ಟರಲ್ಲಿ, ಅಂದ್ರೆ ಟೆಕ್ಸ್ಟೈಲ್ ಮತ್ತೆ ಫುಟ್ವೇರ್ ಸೆಕ್ಟರಲ್ಲಿ ರೇಟ್ ಏನು ಚೇಂಜ್ ಮಾಡಲಿಲ್ಲ, ಬಟ್ ವ್ಯಾಲ್ಯೂ ಬೇಸ್ಡ್ ಏನು ಲಿಮಿಟ್ ಕೊಟ್ಟಿದ್ರು ನಿಮಗೆ, ಇಷ್ಟು ವ್ಯಾಲ್ಯೂನ ಒಳಗಿದ್ರೆ ಇಷ್ಟು ರೇಟ್ ಅಂತ, ಅದನ್ನು ಇನ್ಕ್ರೀಸ್ ಮಾಡಿದ್ದಾರೆ. ಅದು ಸಹ ನಾವು ಸಪರೇಟ್ ಆಗಿ ಡಿಸ್ಕಸ್ ಮಾಡುವ. ಮತ್ತೆ ನೀವು ಇನ್ನೊಂದು ಕ್ವಶನ್ ಕೇಳಿದ್ರಿ ಸರ್, ದೇಶಕ್ಕೆ GST ನಿರಂತರವಾಗಿ ಪರಿಷ್ಕರ ಇರ್ಬೇಕಂತ.
ಪರಿಷ್ಕರಣೆ ಮಾಡ್ತಾ ಇರಬೇಕಾ ಎನ್ನುವಂಥದ್ದು, ಯಾಕಂದರೆ ಗೊಂದಲ ಇರುತ್ತೆ ಅಲ್ಲ ಅದು.
ಹೌದು. ಸೊ ಇದಕ್ಕೆ ನಮ್ಮ ಆನ್ಸರ್ ಏನಂತ ಹೇಳಿದ್ರೆ, ಹೌದು, ಮಾಡಲೇಬೇಕಾಗ್ತದೆ. ಯಾಕೆ ಹೇಳಿದ್ರೆ, ಈಗ ನೋಡಿ, GST ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಯಾರಿಗೂ ಅದು ಏನಂತ ಗೊತ್ತಿರಲಿಲ್ಲ. ಅದೊಂದು ಹೊಸ GST ತೆರಿಗೆ ಪದ್ಧತಿ. ಸೊ ಎಲ್ರಿಗೂ ಸಹ ಕನ್ಫ್ಯೂಷನ್, ನನಗೆ ನನ್ನ ಪ್ರಾಡಕ್ಟಿಗೆ ಯಾವ ರೇಟ್ ಅಪ್ಲೈ ಆಗತ್ತೆ ಅಂತ.
ಸರಿ
ಸೊ ಇದೆಲ್ಲ ಕನ್ಫ್ಯೂಷನ್ ಅನ್ನು ಕ್ಲಿಯರ್ ಮಾಡ್ಬೇಕಂದ್ರೆ ಗೌರ್ಮೆಂಟಿಗೆ ಇದು ಪವರ್ ಇರೋದು. ಸೊ ಆಗ ಅವರು ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತಾ ಇರ್ಬೇಕು. ಆವಾಗ GST ನಮ್ಮ GST rate changes ಆಗ್ತಾ ಇರ್ತದೆ. ಮತ್ತೆ ತೆರಿಗೆ ವ್ಯವಸ್ಥೆಯನ್ನು ಸರಳೀಕರಿಸಬೇಕಾದ್ರೂ ಸಹ ಮಾಡಬೇಕು. ಮತ್ತೆ ಆರ್ಥಿಕ ವ್ಯವಸ್ಥೆಗೆ ಅನುಗುಣವಾಗಿ ನಾವು ಚೇಂಜಸ್ ಮಾಡ್ತಾ ಇರಬೇಕು. ಹಾಗೆ ತುರ್ತು ಪರಿಸ್ಥಿತಿ ಬಂದಾಗ, ಫಾರ್ ಎಕ್ಸಾಂಪಲ್ 2020 ಅನ್ನೋದು ಯಾರಿಗೂ ಮರೀಲಿಕ್ಕಾಗದಂತ ಇಯರ್, ಯಾಕಂದ್ರೆ ಕೊರೋನಾ ಬಂದ ಟೈಮ್ ಅದು. ಸೊ ನಿಮಗೆ ನೆನಪಿರ್ಬೋದು, ಆ ಟೈಮಲ್ಲೂ ಕೂಡ ಗೌರ್ಮೆಂಟ್ ನಮಗೆ ಸುಮಾರು ಹೆಲ್ಪ್ ಮಾಡಿ, ಅಂದ್ರೆ ಬದಲಾವಣೆಗಳನ್ನು ತಂದು ಜನರಿಗೆ ಕಷ್ಟ ಆಗಬಾರ್ದು, ಆಲ್ರೆಡಿ ಹೆಲ್ತ್ ವಿಷಯದಲ್ಲಿ ಸುಮಾರು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿ ಸುಮಾರು ಬದಲಾವಣೆಗಳನ್ನು ಆ ಟೈಮಲ್ಲೂ ತಂದಿದೆ.
ಸರಿ
ಸೊ ಅದು ಸಹ ಒಂದು ಕಾರಣ ಅಂತ ಹೇಳ್ಬೋದು ಪರಿಷ್ಕರಣೆ ಆಗ್ಲಿಕ್ಕೆ. ಮತ್ತೆ ಹೂಡಿಕೆ ಮತ್ತೆ ಉತ್ಪಾದನೆಯನ್ನು ಇಂಪ್ರೂವ್ ಮಾಡ್ಬೇಕಂದ್ರೆ, ನಾವು ಅವರಿಗೆ ಬೆಂಬಲ ಕೊಡ್ಬೇಕಂದ್ರೂ ಸಹ ನಾವು GST ಅಲ್ಲಿ ಚೇಂಜಸ್ ತರಲೇಬೇಕು.
ಸರಿ.
ಆರ್ಥಿಕ ಸಮಾನತೆಯನ್ನು ಕಾಪಾಡಲ್ಲ ಅಂದ್ರೆ, ಈಗ ನೋಡಿ, ಈಗ GST rate ಒಂದು ಐಟಮ್ಗೆ ಜಾಸ್ತಿ ಇಟ್ರೆ ಒಂದು ಜನಸಾಮಾನ್ಯ ಮಿಡಲ್ ಕ್ಲಾಸ್ ಜನ ಅದು ಪರ್ಚೇಸ್ ಮಾಡಬೇಕು ಅಂತಿದ್ರೆ ಅವನಿಗೆ ಆಗುದಿಲ್ಲ. ಯಾಕಂದ್ರೆ ಅವನ ಕೈಯಲ್ಲಿ ಆಗುವಷ್ಟು ಏನ್ ಮಾಡ್ಬೋದು ಅದು ಮಾತ್ರ ಮಾಡ್ತಾನೆ. ಅದಕ್ಕಿಂತ ಜಾಸ್ತಿ ರೇಟ್ ಇದ್ದಾಗ ಅವನಿಗೆ ಅದನ್ನು ಬೈ ಮಾಡ್ಲಿಕ್ಕೆ ಆಗಲ್ಲ.
ಸರಿ.
ಅಂತ ಟೈಮಲ್ಲೂ ಸಹ ಗೌರ್ಮೆಂಟ್ ಅದನ್ನು ನೋಡ್ಬೇಕಾಗ್ತದೆ ಜನರಿಗೆ.
ಅಂದರೆ ಕನ್ಸಂಪ್ಷನ್ ಹೇಳ್ತಾ ಇದ್ದೀರಿ, ಕನ್ಸಂಪ್ಷನ್ ಬಗ್ಗೆ ಹೇಳ್ತಾ ಇದ್ದೀರಾ.
ಹೌದು. ಹೌದು. ಸೊ ರಿಚ್ ಪೀಪಲ್ ಮಾತ್ರ ಬೈ ಮಾಡೋ ಹಾಗೆ ಆಗ್ಬಾರ್ದು, ಜನಸಾಮಾನ್ಯರು, ನಾರ್ಮಲ್ ಮಿಡಲ್ ಕ್ಲಾಸ್ ಜನ ಸಹ ಬೈ ಮಾಡಬೇಕು ಅನ್ನೋ ಟೈಮಲ್ಲಿ ಅವರು ಆ ರೇಟನ್ನು ಕಮ್ಮಿ ಮಾಡಿ ಕೊಡ್ತಾರೆ. ಸೊ ಅಂಥ ಟೈಮಲ್ಲೂ ಸಹ ನಾವು GST ಪರಿಷ್ಕರಣೆ ಆಗಲೇಬೇಕಾಗ್ತದೆ. ಸೊ ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ, ಪ್ರತಿ ಸಲ ಸಹ ಏನು ಪ್ರಾಬ್ಲಮ್ ಆದ್ರೂ ಸಹ GST changes ಆಗ್ತಾ ಇರ್ತದೆ. ಇದು ಅಗತ್ಯ ಕೂಡ ಅಂತ.
ಇಂಡಿವಿಜುವಲ್ ರೇಟ್ ಬಗ್ಗೆ ಬರೋ ಮೊದಲು ಕೇಶವ್ ಅವರೇ, ಇತ್ತೀಚೆಗೆ ನೀನು ಬಿಹಾರದ
ಹಾಂ, ಅಲ್ಲ, ಈಗ ಒಂದು ಅದರ ಪೂರಕವಾಗಿ ಶಬನಂದು ಹೇಳುವ ಪೂರಕವಾಗಿ, ಇದು ಶಬನ ಅದು 139 ಐಟಮ್ ಅದು ಇದೆಲ್ಲ ಹೇಳಿದರು.
ಹಾಂ ಹೌದು,
ಅದು HSN based, ಅಂದರೆ Harmonised System of Nomenclature of World Customs Organisation.
ಹಾಂ HSN base. ಸರಿ.
Shabana ಅವರು 139 ಅಥವಾ 50 56 ಅಂತ ಹೇಳಿದರು.
ಹ್ಞೂ
NirmalaSitharaman ಹೇಳಿದರು ಅದು ಆ ಐಟಮಲ್ಲಿ ಪುನಃ 4-5 ಐಟಮ್ ಇರ್ತದೆ.
ಹ್ಞೂ ಸರಿ.
ಇರ್ತದೆ.
ಓಹೋ, ಪುನಃ ಐಟಮ್ ಇರ್ತದೆ.
ಸೊ 400ಕ್ಕಿಂತ ಸಹ ಜಾಸ್ತಿ ಐಟಮ್ಗೆ ನಾವು ರೇಟ್ ಕಡಿಮೆ ಆಗಿದೆ ಅಂತ NirmalaSitharaman ಪ್ರೆಸ್ ಸ್ಟೇಟ್ಮೆಂಟಲ್ಲಿ ಸಹ ಕೊಟ್ಟಿದ್ದಾರೆ.
ಹ್ಞೂ
ಅಂದರೆ ಒಂದು HSNನಲ್ಲಿ ಬೇರೆ ಬೇರೆ ಐಟಮ್ ಇದ್ದ ಕಾರಣ
ಐಟಮ್ಗಳೇ.
ಐಟಮ್ಗಳು.
ಒಟ್ಟು ಅದು ಕೂಡ ಜಾಸ್ತಿ ಅಷ್ಟೇ ಕಡಿಮೆ.
ಅಂದರೆ ಈಗ ಸಾಮಾನ್ಯವಾಗಿ ನಾವು ಏನು ಹೇಳೋದಂದರೆ, ಯಾವುದೇ ದರ ಕಡಿಮೆ ಆದ ಕೂಡಲೇ ಅದರ ಹಿಂದೆ ಏನಾದರೂ ರಾಜಕೀಯ ಅಂತ ನಾವು ಮಾತಾಡೋದು ಸಾಮಾನ್ಯ.
ಹೌದು.
ಹ್ಞೂ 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 ಹ್ಞೂ
ಯಾವುದೇ ಬದಲಾವಣೆಗಳು ಅದೇ ರೀತಿ. ಈಗ ಬಿಹಾರದ ಚುನಾವಣೆ ಬರ್ತಾ ಇದೆ, ಆದ ಕಾರಣ ಇದು ಒಂದು ರಾಜಕೀಯ ನಿರ್ಧಾರವೋ ಅಥವಾ ಆರ್ಥಿಕ ಅವಶ್ಯಕತೆಯೋ?
ಅವರವರ ಭಾವಕ್ಕೆ ಅವರವರ ಬಕುತಿಗೆ.
ಹೌದು,
ನೀವು ಎಂಥ ಗ್ರಹಿಸ್ತೀರಿ? ರಾಜಕೀಯವ? ರಾಜಕೀಯ.
ಸರಿ.
ನೀವು ಅದು ಟ್ಯಾಕ್ಸ್ ರಿಫಾರ್ಮ್ ಅಂತ ಗ್ರಹಿಸ್ತೀರಾ? ಅದು ಟ್ಯಾಕ್ಸ್ ರಿಫಾರ್ಮ್.
ಸರಿ.
ಇದು ಜನರ ಬೇಡಿಕೆ ಅಂತ ಗ್ರಹಿಸ್ತೀರಾ? ಇದು ಜನರ ಬೇಡಿಕೆ. ಆ್ಯಕ್ಚುಲಿ ನಾವು ಕೆನರಾ ಚೇಂಬರ್ಸ್, ನಾನು ಇಂಡೈರೆಕ್ಟ್ ಟ್ಯಾಕ್ಸ್ ಚೇರ್ಮನ್ ಆಗಿರುವಾಗ ನಾವು ಎಷ್ಟೋ ರೇಟಿಗೆ ನಾವು ಕೇಳಿದ್ದೆವು.
ಬೇಡಿಕೆ, ಹೌದು. ಹಾಂ
ಅಂದರೆ ಇದನ್ನು ಡಿಸ್ಪ್ಯೂಟ್ ಇರುವಂಥ ಐಟಮ್ ಎಲ್ಲ ನೀವು ಅದನ್ನೆಲ್ಲ ಸಾಲ್ವ್ ಮಾಡಬೇಕು, ನಮಗೆ ಇಂಥದ್ದೆಲ್ಲ ನಾವು ರೆಪ್ರೆಸೆಂಟೇಷನ್ ಸುಮಾರು ಕೊಟ್ಟಿದ್ದೇವೆ. ನಾವು ರೆಪ್ರೆಸೆಂಟೇಷನ್ ಕೊಟ್ಟ ಐಟಮ್ಗಿಂತ ಜಾಸ್ತಿ ಬೆನಿಫಿಟ್ ಕೊಟ್ಟಿದ್ದಾರೆ ಒಂದು.
ಹಾಂ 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 ಸರಿ.